ಪ್ರಯತ್ನ
ಇನ್ನೊಂದು ಕೇಳ್ಪಟ್ಟೆ ಸರ್, ಸ್ಟೂಡೆಂಟ್ಗಳಲ್ಲಿ ಕೆಲವು ಕಾಲೇಜುಗಳಲ್ಲಿ ಒಂದು ತರಬೇತಿ ಕೊಡ್ತಕ್ಕಂಥ ಕೆಲಸವನ್ನು ತಾವು ಯೋಜಿಸಿದ್ದೀರಿ ಅಥವಾ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಅಂದರೆ ಈಗ ಡ್ರಗ್ ಪೆಡ್ಲಿಂಗು ಯಾವುದೋ ಮಾದಕ ವಸ್ತುಗಳ ವಿಚಾರದಲ್ಲೋ ಯಾವ ವ್ಯಕ್ತಿ ಮಾಹಿತಿ ಕೊಟ್ಟ ಅನ್ನೋದನ್ನು ಬಹಿರಂಗಪಡಿಸದೆ ಮಾಹಿತಿಗೆ ಮಾತ್ರ ಆಧರಿಸಿ ಅಂಥವ್ರಿಗೆ ಟ್ರೈನಿಂಗ್ ಕೊಡ್ತಕ್ಕಂಥ ಕೆಲಸ ಆಗ್ತಿದೆ ಅಂತ ಹೇಳಿ, ಇದು ಎಲ್ಲಿಗೆ ಬಂದಿದೆ ಸರ್?
ಇಲ್ಲ, they were not the purpose. ತಾವು ಹೇಳ್ತಕ್ಕಂಥದ್ದು ಪೊಲೀಸ್ ಮಾರ್ಷಲ್ಸ್ ಸ್ಕೀಮ್ ಬಗ್ಗೆ. ಸ್ಟೂಡೆಂಟ್ಗಳನ್ನು ನಮ್ಮ ಈ ವಾರ್ ಆನ್ ಡ್ರಗ್ಸ್ ಏನಿದೆ, ಅದರಲ್ಲಿ ಬರೀ ಪೊಲೀಸ್ ವರ್ಸಸ್ ಡ್ರಗ್ ಪೆಡ್ಲರ್ಸ್ ಅಥವಾ ಪೊಲೀಸ್ ವರ್ಸಸ್ ಡ್ರಗ್ಸ್ ಅಲ್ಲ, it is entire society versus drugs ಆಗಬೇಕು. ಅದರಲ್ಲೂ ಮುಖ್ಯವಾಗಿ the affected community is the student community, the youth. So ಅವರನ್ನು ನಾವು ಇನ್ವಾಲ್ವ್ ಮಾಡ್ಕೋಬೇಕು. ಅವ್ರಿಗೆ ಇದ್ರ ಬಗ್ಗೆ ಮನವರಿಕೆಯನ್ನು ಮಾಡಿಕೊಡಬೇಕು. ಈ ಮಾದಕ ವಸ್ತುಗಳ ವ್ಯಸನದಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳೇನು, ಆರೋಗ್ಯದ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳು, ಅವರ ಫ್ಯೂಚರ್ ಮೇಲೆ, ಭವಿಷ್ಯದ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳು, ಅದನ್ನು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕಾಗ್ತದೆ. ಎರಡನೇದಾಗಿ, ಈ ರೀತಿ ಯಾರು ಮಾದಕ ವ್ಯಸನಗಳಿದ್ದಾರೆ ಅಂಥವ್ರಿಗೆ ಏನಾದರೂ ಸಹಾಯ ಬೇಕಾದರೆ, ಅವ್ರಿಗೆ ಏನಾದರೂ ಸ್ನೇಹ ಹಸ್ತ ಬೇಕಾದರೆ, ಅದನ್ನು ನಾವು ನೇರವಾಗಿ ಅವರು ನಮ್ಮ ಹತ್ರ ಬರಲಿಕ್ಕೆ ಹೆಸಿಟೇಟ್ ಮಾಡ್ಬೋದು. ಸೊ ಅವ್ರಿಗೆ these people will act as our ambassadors, our eyes and ears inside the schools and college campuses. So we are training them, grooming them in this drug addiction ಬಗ್ಗೆ. ಅವನು ಬೇರೆಯವ್ರಿಗೆ ಹೆಚ್ಚಿಗೆ ಬುದ್ಧಿ ಇಲ್ಲ ನಿನಗೆ, ಇದು ಒಳ್ಳೇದಲ್ಲ, ಇದು ಆ ಥರ ಇದು ಮಾಡೋಕ್ಕೆ ಹೋಗ್ಬೇಡ, ಇದರ ದುಷ್ಪರಿಣಾಮ ಈ ರೀತಿ ಇದೆ ಅಂತ ಒಂದು ಫ್ರೆಂಡ್ಲಿ ಆ ರೀತಿ ಮಾತಾಡಿದಾಗ ಅದರ ಎಫೆಕ್ಟು ಬೇರೆಯೇ ಆಗ್ತದೆ. ಈ ಪಿಯರ್ ಪ್ರೆಷರ್ ಎಸ್ಪೆಷಲಿ ಯಂಗ್ಸ್ಟರ್ಸ್ಗಳಲ್ಲಿ it has its own impact. So ಅಂಥದ್ದನ್ನು ಮಾಡಲಿಕ್ಕೆ ನಾವು ಪ್ರಯತ್ನಗಳನ್ನು ಮಾಡ್ತಾ ಇರ್ತೀವಿ. ಜೊತೆಗೆ ಎಲ್ಲಾದರೂ ಆ ರೀತಿ ಯಾರಾದರೂ ಈ ಡ್ರಗ್ ಸಪ್ಲೈ ಮಾಡ್ತಾಯಿದ್ರು ಅಂತಕ್ಕಂಥ ಮಾಹಿತಿ ಸಿಕ್ಕರೆ ಅದನ್ನು ಕೂಡ ನಾವು ಗಣನೆಗೆ ತೆಗೆದುಕೊಳ್ತಾ ಇದ್ದೀವಿ, ಇಲ್ಲ ಅಂತಲ್ಲ. ಉದಾಹರಣೆಗೆ ಈ ಸ್ಕೂಲ್ ಕಾಲೇಜುಗಳ ಸುತ್ತಮುತ್ತ 100 ಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ತಂಬಾಕು ಪದಾರ್ಥಗಳನ್ನು ಮಾಡಬಾರ್ದು, ಮಾರಬಾರ್ದು ಅಂತಕ್ಕಂಥ ಒಂದು ಇದಿದೆ. ಎಲ್ಲಾದರೂ ಆ ರೀತಿ ಇದ್ದರೆ ನೆಕ್ಸ್ಟ್ ಸ್ಟೂಡೆಂಟ್ಗಳು ಅವರೇ ಹೇಳ್ತಾರೆ, ಸರ್ ಇಲ್ಲಿ ಸಿಗರೇಟ್ ಮಾರ್ತಾ ಇದ್ದಾರೆ ಅಂತ. ಕೆಲವು ಸಂದರ್ಭ ನಾವು ಸಿಗರೇಟ್ ಇದು ಮಾಡ್ತಾರೆ ಅಂತ ಅಲ್ಲಿ ಹೋದಾಗ ಅನೇಕ ಸಂದರ್ಭ ಗಾಂಜಾ ಪದಾರ್ಥಗಳು ಸಿಕ್ಕಿರ್ತಕ್ಕಂಥದ್ದು ಇದೆ. ಹೀಗೆ it is spin off effects will definitely be there. So ಅದಕ್ಕೋಸ್ಕರ ಈ ಸ್ಟೂಡೆಂಟ್ ಕಮ್ಯುನಿಟಿಯಲ್ಲಿ ನಮ್ಮ ರೀಚನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಇದನ್ನು ಮಾಡ್ತಾ ಇದ್ದೀವಿ. Not only police marshal scheme, even we are going to all the schools and colleges. In fact ಪ್ರತಿ ತಿಂಗಳ ಒಂದು ದಿವಸ ಎಲ್ಲ ನಮ್ಮ ಸಬ್ ಇನ್ಸ್ಪೆಕ್ಟರ್ ಮತ್ತು ಮೇಲ್ದರ್ಜೆಯ ಅಧಿಕಾರಿಗಳು ಈ ಎಲ್ಲ ಶಾಲೆ ಕಾಲೇಜುಗಳಿಗೆ ಹೋಗಿ ಅಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅಲ್ಲಿರ್ತಕ್ಕಂಥ ಟೀಚರ್ಸ್ಗಳಿಗೆ, ಅನೇಕ ಸಂದರ್ಭ ಈ ಪೇರೆಂಟ್ ಟೀಚರ್ ಮೀಟಿಂಗ್ ಆದಾಗ we are going and meeting the parents also and explaining to them ಏನು ಈ ಡ್ರಗ್ಸ್ ಬಗ್ಗೆ ಏನು ನೀವು ಈಗ ಜನ ಜಾಗರೂಕರಾಗಿರ್ಬೇಕಾಗ್ತದೆ, ಯಾವ ರೀತಿಯಲ್ಲಿ, what are the early symptoms with which you can identify a person is getting into drugs ಅಂತಕ್ಕಂಥದ್ದು. ಅದನ್ನು ಪೇರೆಂಟ್ಸ್ಗಳು ಕೂಡ ಮನವರಿಕೆ ಮಾಡ್ತಾರೆ. ಯಾಕೆಂದರೆ ಪೇರೆಂಟ್ಸ್ಗಳಿಗೆ ತಮ್ಮ ಮಕ್ಕಳ ಮೇಲೆ ಹೆಚ್ಚಾದಂಥ ಒಂದು ವಿಶ್ವಾಸ, ಭರವಸೆ ಇರ್ತದೆ. ಬಟ್ ಶಾಲೆ ಕಾಲೇಜುಗಳಲ್ಲಿ ವಾತಾವರಣವೇ ಬೇರೆ ಇರ್ತದೆ. ಅಲ್ಲಿ ಅವರು ಪಿಯರ್ ಪ್ರೆಷರ್ಗೆ ಒಳಗಾಗ್ಬೋದು, ಇನ್ನೊಂದೇನೋ ಇನ್ಫ್ಲೂಯೆನ್ಸ್ಗೆ ಒಳಗಬಹುದು, ಅಥವಾ ಬೇರೆ ಏನೋ ಸ್ಟ್ರೆಸ್ಸು, ಟೆನ್ಷನ್ನು ಅವೆಲ್ಲ ಇರ್ತವೆ. ಅಂಥವನ್ನು ಸ್ವಲ್ಪ ಮಟ್ಟಿಗೆ ಪೇರೆಂಟ್ಸು ಗಣನೆಗೆ ತೆಗೆದುಕೊಳ್ಬೇಕಾಗ್ತದೆ. ಆ ರೀತಿ ಏನಾದರೂ ಅರ್ಲಿ ಸಿಮ್ಟಮ್ಸಲ್ಲಿ ಅವ್ರಿಗೆ ಗೊತ್ತಾಯಿತು ಈ ಥರ ಏನಾದರೂ ಇದು ಟ್ರ್ಯಾಕ್ ಚೇಂಜ್ ಆಗ್ತದೆ ಅಂತ, immediately course corrections can be made.